Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನನ್ನ ವಿಡಿಯೋದಲ್ಲಿ ಏನಾದರೂ ನಿಮಗೆ ಉಪಯುಕ್ತ ಮಾಹಿತಿ ಸಿಗ್ತಾ ಇದೆ ಅಥವಾ ಸಿಕ್ಕಿದೆ ಅನ್ನೋದಾದರೆ ಒಂದು ಸಬ್ಸ್ಕ್ರೈಬ್ ಆಗಿ, ಇನ್ನೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ನನ್ನ ಈ ವಿಡಿಯೋನ ಶೇರ್ ಮಾಡಿ. ಸೊ ನಾನಿವತ್ತು ಒಂದು ಫೇಸ್ ಟೋನರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಫೇಸ್ ಟೋನರ್ನ ಯಾವ ರೀತಿ ನಾವು ಉಪಯೋಗ ಮಾಡ್ಕೊಬೋದು ಅಥವಾ ಯಾವುದಕ್ಕೆ ಎಲ್ಲ ಉಪಯೋಗ ಮಾಡ್ಕೋತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಫೇಸ್ ಟೋನರ್ನ ನಾವು ಪ್ರತಿದಿನ ಯೂಸ್ ಮಾಡೋದ್ರಿಂದ ನಮಗೊಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಸ್ಕಿನ್ನು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಗ್ಲೋ ಆಗಿ ಈ ರೀತಿ ನಮಗೆ ಸಿಗುತ್ತೆ. ಸೊ ಈ ಟೋನರ್ನ ನಾವು ಸ್ನಾನಕ್ಕಿಂತ ಮುಂಚೆ ಅಥವಾ ಫೇಸ್ ವಾಶ್ಗಿಂತ ಮುಂಚೆ ಫೇಸ್ಗೆ ಹಾಕ್ಕೊಂಡು ನೀಟಾಗಿ ಒಂದು ಮಸಾಜ್ ಮಾಡಿಕೊಂಡು ಆನಂತರ ಫೇಸ್ ವಾಶ್ ಆಗಿರ್ಬೋದು, ಸ್ನಾನ ಆಗಿರ್ಬೋದು ಮಾಡ್ತಾ ಬಂದರೆ ಇನ್ಸ್ಟೆಂಟಾಗಿ ನಮಗೆ ಗ್ಲೋ ಸಿಗುತ್ತೆ. ಸ್ಕಿನ್ನು ತುಂಬ ಬ್ರೈಟಾಗಿ ಶೈನಿಶ್ ಆಗಿ ನಮಗೆ ಸಿಗುತ್ತೆ. ಸೊ ಅದು ಯಾವುದು ಅನ್ನೋದಾದರೆ ಕಸ್ತೂರಿ ಅರಿಶಿಣದ ಒಂದು ಫೇಸ್ ಟೋನರ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ಟೋನರ್ನ ಮಾಡ್ಕೊಳೋದಕ್ಕೆ ನ್ಯಾಚುರಲ್ ಆಗಿ ಹಸಿ ಅರಿಶಿಣನೇ ಬೇಕಾಗುತ್ತೆ. ಸೊ ಇದು ಹಸಿ ಅರಿಶಿಣನ ನಾವು ಗಿಡದಿಂದ ತೊಗೊಂಬಂದು ಪ್ಯೂರ್ ಹಸಿ ಅರಿಶಿಣದಿಂದ ಮಾಡಿಕೊಂಡ್ರೆ ನಮಗೆ ಸ್ಕಿನ್ ಟೋನರ್ಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಅದೇ ರೀತಿ ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿದ್ದು ಹೆಲ್ದಿಯಾಗಿ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅರಿಶಿಣನ ಹಿಂದಿನ ಕಾಲದಿಂದನೂ ಫೇಸ್ ಸೌಂದರ್ಯವರ್ಧಕಗಳಲ್ಲಿ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ, ಮಾಡ್ತಾರೆ ಈಗಲೂ ಸಹ. ಅರಿಶಿಣದ ಫೇಸ್ ಪ್ಯಾಕ್ ಆಗಿರ್ಬೋದು, ಅರಿಶಿಣದ ಆಯಿಲ್ ಆಗಿರ್ಬೋದು, ಅರಿಶಿಣದ ಟೋನರ್ ಆಗಿರ್ಬೋದು, ಈ ರೀತಿ ಬಳಕೆ ಮಾಡ್ತಾನೆ ಇದ್ದಾರೆ. ಸೊ ಇದನ್ನು ನಾವು ಕೆಮಿಕಲ್ ಇಲ್ದೇ ಮನೆಯಲ್ಲೇ ನ್ಯಾಚುರಲ್ ಆಗಿ ನಾವು ಮಾಡ್ಕೊಬೋದು. ಸೊ ಇದನ್ನು ಯಾವ ರೀತಿ ಮಾಡ್ಕೊಬೋದು ಅಂತ ನೋಡೋದಾದರೆ, ಗಿಡದಿಂದ ತೆಗ್ದಿರೋಂತಹ ಹಸಿ ಅರಿಶಿಣನ ತೊಗೊಂಡೋಗಿ ನಾವು ಈ ಫೇಸ್ ಟೋನರ್ನಾಗಿ ಮಾಡ್ಕೊಬೋದು. ಸೊ ಈ ಟೋನರು ತುಂಬ ಸ್ಕಿನ್ಗೆ ಒಳ್ಳೆ ಹೆಲ್ದಿಯನ್ನು ತಂದುಕೊಡುತ್ತೆ. ಇದು ತುಂಬ ಒಳ್ಳೆ ಟೋನರ್ ಆಗಿದೆ. ಸೊ ಇದು ಮಾಡ್ಕೊಳೋದಕ್ಕೆ ನಮಗೆ ಹಸಿ ಅರಿಶಿಣನೇ ಬೇಕಾಗುತ್ತೆ. ಸೊ ಹಸಿ ಅರಿಶಿಣನ ತೊಗೊಂಡು ನಾವು ಈ ಫೇಸ್ ಟೋನರ್ನ ಮಾಡ್ಕೊಬೇಕು. ಸೊ ಈ ರೀತಿ ಟೋನರ್ನ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡ್ತಾ ಬಂದರೆ, ಅಂದರೆ ಸ್ನಾನ ಮಾಡೋದಕ್ಕಿಂತ ಮುಂಚೆ, ಫೇಸ್ ವಾಶ್ ಮಾಡೋದಕ್ಕಿಂತ ಮುಂಚೆ ನಾವು ಫೇಸ್ಗೆ ಹಾಕ್ಕೊಂಡು ನೀಟಾಗಿ ಒಂದು ಮಸಾಜ್ನ ಮಾಡಿಕೊಂಡು ಅನಂತರ ನಾವು ಮುಖ ತೊಳೆಯೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು ಮಾಡ್ತಾ ಬಂದರೆ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಅದರಲ್ಲೂ ಸಣ್ಣ ಮಕ್ಕಳಿಗೆ, ಅಂದರೆ 3-4 ದಿನದ ಸಣ್ಣ ಸಣ್ಣ ಮಕ್ಳು ಇರ್ತಾರಲ್ವ, ಹಾಗೆ ಹುಟ್ಟಿರೋ ಮಕ್ಕಳು, ಆ ಮಕ್ಕಳಿಗೆ ಒಂದು ಆಯಿಲ್ ಮಸಾಜ್ ಮಾಡ್ತಾರೆ ಅಲ್ವಾ, ಆ ಆಯಿಲ್ ಮಸಾಜಲ್ಲಿ ಈ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಮಾಡೋದಾದರೆ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ವೈಟಾಗಿ ಮಕ್ಕಳು ನಮಗೆ ನೋಡೋದಕ್ಕೆ ಸಿಗ್ತಾರೆ. ಸೊ ಈ ಆಯಿಲ್ನ ಮಕ್ಕಳು, ಇದು ದೊಡ್ಡೋರ್ಗಿಂತ ಸಣ್ಣ ಮಕ್ಳಿಗೆ ಒಳ್ಳೆ ರಿಸಲ್ಟ್ನ ತಂದುಕೊಡುತ್ತೆ, ದೊಡ್ಡೋರ್ಗೂ ಒಳ್ಳೆ ರಿಸಲ್ಟ್ನ ತಂದುಕೊಡ್ತಾರೆ. ಸೊ ನ್ಯಾಚುರಲ್ ಆಗಿ ಗಿಡದಲ್ಲಿ ಬೆಳೆದಿರುವಂತಹ ಪ್ಯೂರ್ ಅರಿಶಿಣ ಆಗಬೇಕು, ಅದು ಹಸಿ ಅರಿಶಿಣದಿಂದ ಮಾಡ್ಕೊಂಡ್ರೆ ನಮಗೆ ಒಳ್ಳೆ ಬೆನಿಫಿಟ್ ಸಿಗೋದು. ಸೊ ಮನೆಯಲ್ಲಿರುವಂತಹ ಅರಿಶಿಣ ಆಗಿರ್ಬೋದು, ಅರಿಶಿಣದ ಗೋಟ್ ಆಗಿರ್ಬೋದು, ಇದರಿಂದ ನಾವು ಈ ಆಯಿಲ್ ಮಾಡ್ಕೊಂಡ್ರೆ ನಮ್ಗೆ ಅಷ್ಟು ಒಳ್ಳೆ ಬೆನಿಫಿಟ್ ಸಿಗಲ್ಲ. ಸೊ ಅದಕ್ಕೆ ಹಸಿ ಅರಿಶಿಣನ ಹುಡುಕಿ ತೊಗೊಂಬಂದು ಮಾಡಿ ಇಟ್ಕೊಂಡ್ರೆ ಇದನ್ನು ವರ್ಷಾನ್ಗಟ್ಟಲೆ ಇಟ್ಕೊಬೋದು ಸ್ಟೋರ್ ಮಾಡಿ ನಾವು. ಸೊ ಇದನ್ನು ಮಾಡ್ಕೊಳೋದ್ರಿಂದ ನಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಯಾವ್ಯಾವುದೋ ಕೆಮಿಕಲ್ ಸ್ಕಿನ್ ಟೋನರ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಸ್ಕಿನ್ನ ಡ್ಯಾಮೇಜ್ ಮಾಡ್ಕೊಳೋದ್ರ ಬದಲು ಈ ಒಂದು ಫೇಸ್ ಟೋನರ್ನ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಹಚ್ತಾ ಬಂದರೆ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಅದರಲ್ಲೂ ಹಸಿ ಅರಿಶಿಣದಿಂದ ಮಾಡ್ಕೊಂಡಿರುವಂತಹ ಫೇಸ್ ಟೋನರು ಮುಖಕ್ಕೆ ಹಚ್ಕೊಳೋದೇ ಒಂದು ಅಂದ, ಅದನ್ನು ವಾಶ್ ಮಾಡಿದ್ಮೇಲೆ ಅದನ್ನು ನೋಡೋದೇ ಒಂದು ಚಂದ. ಸೊ ಈ ರೀತಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಂದರೆ ಆ ಫೇಸ್ ಟೋನರ್ನ ನಾನು ಪರ್ಸ್ನಲಾಗಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಮಾಡೋಕ್ಕೆ ಅಂತ ಆಯಿಲ್ನ ಪ್ರಿಪೇರ್ ಮಾಡ್ಕೊಳೋದಕ್ಕೆ ಅಂತ ಹಸಿ ಗಿಡದಿಂದ ಸಿಗುವಂತಹ ಅರಿಶಿಣನ ತಂದಿಟ್ಕೊಂಡು ಇವತ್ತು ಫೇಸ್ ಆಯಿಲ್ನ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಸೊ ಆಯಿಲ್ನ ಯಾವ ರೀತಿ ಮಾಡಬೇಕು, ಆಯಿಲ್ನ ಮಾಡಿಕೊಂಡು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಬೇಕು, ಇದರಿಂದ ನಮ್ಗೆ ಏನು ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಕ್ಕೆ ನಾನು ಟೋನರ್ನ ಮಾಡಿಕೊಂಡು ಅದಕ್ಕೆ ಗ್ಲಿಸರಿನ್ನು ಮತ್ತು ಆಲ್ಮಂಡ್ ಆಯಿಲ್ನ ಯೂಸ್ ಹಾಕೋತೀನಿ. ಸೊ ಮಕ್ಳಿಗೆ ಯೂಸ್ ಮಾಡ್ತೀವಿ ಅನ್ನೋದಾದರೆ ಆಲ್ಮಂಡ್ ಆಯಿಲ್ನ ಸ್ಕಿಪ್ ಮಾಡಿ ಮತ್ತು ಗ್ಲಿಸರಿನ್ನು ಸ್ಕಿಪ್ ಮಾಡಿ, ಮತ್ತು ಈ ಆಯಿಲ್ನ ಮಾತ್ರ ಯೂಸ್ ಮಾಡಿ. ದೊಡ್ಡವ್ರಿಗೆ ಈ ಎರಡು ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಸಣ್ಣ ಮಕ್ಕಳಿದ್ದಾರೆ ಅವ್ರಿಗೆ ನಾವು ಇದನ್ನು ಯೂಸ್ ಮಾಡ್ತೀವಿ ಅನ್ನೋದಾದರೆ ಸೊ ಅರ್ಶಿಣದ ಆಯಿಲ್ನ ನೀವು ಯೂಸ್ ಮಾಡ್ಕೊಬೋದು. ಇದೆರಡನ್ನೂ ಆ್ಯಡ್ ಮಾಡಬೇಡಿ. ಸೊ ಅದನ್ನು ಮಾಡೋದು ಹೇಗೆ, ಅದನ್ನು ಯಾವ ರೀತಿ ಮಾಡಬೇಕು, ಅದರಿಂದ ಆಗೋ ಬೆನಿಫಿಟ್ಸ್ ಏನು, ಆ ಗಿಡ ಹೇಗಿರುತ್ತೆ ಅನ್ನೋ ಪ್ರತಿಯೊಂದನ್ನು ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದನ್ನು ತಿಳಿಸ್ಕೊಡೋದಕ್ಕೇ ನಾನು ಗಿಡದ್ದು ವಿಡಿಯೋ ಮಾಡಿದ್ದೀನಿ ಮತ್ತು ಶುಂಠಿದು ವಿಡಿಯೋ ಮಾಡಿದ್ದೀನಿ. ಅದನ್ನು ಲೈವ್ ಆಗಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ಅದನ್ನು ನನ್ನ ಸ್ಕಿನ್ ಮೇಲೆ ಅಪ್ಲೈಯೂ ಸಹ ಮಾಡ್ಕೊಂಡಿದ್ದೀನಿ. ಸೊ ನಾವು ಮಾಡ್ಕೊಂಡಾದ್ಮೇಲೆ ನಮ್ಮ ರಿಸಲ್ಟ್ ನೋಡಿಕೊಂಡು ನಾನು ವಿಡಿಯೋ ಮಾಡಬೇಕು. ಸೊ ಅದಕ್ಕೆ ನಾನು ನನ್ನ ವಿಡಿಯೋ ಮಾಡೋದಕ್ಕೆ ನಾನು ಈ ಆಯಿಲ್ನ ಮಾಡಿಕೊಂಡು ನನಗೆ ಪರ್ಸ್ನಲಾಗಿ ಯೂಸ್ ಮಾಡಿಕೊಂಡು ನನ್ನ ಸ್ಕಿನ್ನಲ್ಲಿ ಒಳ್ಳೆ ರಿಸಲ್ಟ್ ಬಂದಮೇಲೆ ನಾನು ಇದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ನ್ಯಾಚುರಲಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಯಾರನ್ನು ಮಾಡ್ಕೊಂಡೆ ಇದಿರೋ ಇವರೆಲ್ಲ ಇದೊಂದು ಟೋನರ್ನ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊತಾ ಇದ್ದರೆ ತುಂಬ ಒಳ್ಳೆ ರಿಸಲ್ಟ್ನ ಸಿಗುತ್ತೆ ನಮಗೆ. ಸೊ ಈ ರಿಸಲ್ಟ್ ಸಿಗಬೇಕು ಅಂದರೆ ನೀವು ಹಸಿ ಅರಿಶಿಣನೇ ತೊಗೊಂಬಂದು ನೀವು ಮಾಡಬೇಕು. ಸೊ ನನ್ನ ವಿಡಿಯೋಗಳಲ್ಲಿ ತುಂಬ ಗ್ಲಾಮರ್ ಮಿಸ್ಟೇಕ್ ಅಂದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ನೇ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ. ಸೊ ನಾನು ಫಾಸ್ಟಾಗಿ ಮಾತಾಡೋದ್ರಿಂದ ಅದು ಸ್ವಲ್ಪ ನೀಟಾಗಿ ನನ್ನ ಮಾತಾಡೋದಕ್ಕಾಗಲ್ಲ. ಸೊ ಅದನ್ನೆಲ್ಲ ನೀವು ಅಡ್ಜಸ್ಟ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಸ್ಪೆಲ್ಲಿಂಗ್ ಮಿಸ್ಟೇಕ್ನ ಕಂಡುಹಿಡಿಯೋದ್ರ ಬದಲು ಆ ವಿಡಿಯೋದಲ್ಲಿ ಏನು ನಮಗೆ ಸಿಗುತ್ತೆ, ಏನು ಮಾಹಿತಿ ಸಿಗುತ್ತೆ ಅನ್ನೋದನ್ನು ಫಸ್ಟ್ ನೋಡ್ಕೊಳ್ಳಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದಂತೂ ತುಂಬ ಒಳ್ಳೆ ಬೆನಿಫಿಟ್ಸ್ನ ನಮಗೆ ತಂದುಕೊಡುತ್ತೆ. ಸೊ ಎಲ್ಲರೂ ಮಾಡ್ಕೊಬೇಕು ಫ್ರೆಂಡ್ಸ್. ಈ ಆಯಿಲ್ನ ಮಾಡಿಕೊಂಡು ನಿಮ್ಮ ರಿಸಲ್ಟ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನೀಟಾಗಿ ಆಯಿಲ್ನ ತೋರಿಸ್ಕೊಡ್ತೀನಿ. ಇದೇ ರೀತಿ ನೀವು ಆಯಿಲ್ ಮಾಡಿಕೊಂಡು ದಿನ ಮಸಾಜ್ ಮಾಡ್ಕೊತ ಈ ಆಯಿಲ್ನ ಅಪ್ಲೈ ಮಾಡಿಕೊಂಡು ಫೇಸ್ ವಾಶ್ ಆಗಿರ್ಬೋದು ಅಥವಾ ಸ್ನಾನ ಮಾಡೋದಾಗಿರ್ಬೋದು ಮಾಡ್ತಾ ಬಂದರೆ ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್. ಸೊ ಇದನ್ನು ಮಾಡ್ಕೊಬೋದು, ಮಾಡ್ಕೊಳ್ಳಿ. ನಂತರನೇ ಹೆಲ್ದಿಯಾಗಿರೋ ಸ್ಕಿನ್ ನಿಮಗೂ ಸಹ ಸಿಗುತ್ತೆ. ಯಾವ್ಯಾವುದೋ ಕೆಮಿಕಲ್ ಆ್ಯಡ್ ಆಗಿರೋಂತಹ ಟೋನರ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು ಅಥವಾ ಬೇರೆ ಏನೇ ಆಗಿರ್ಬೋದು ಯೂಸ್ ಮಾಡಿ ಸ್ಕಿನ್ನು ಡ್ಯಾಮೇಜ್ ಆಗಿದ್ರು ಸಹ ಈ ಆಯಿಲಿಂದ ಅದನ್ನೆಲ್ಲ ನಾವು ಕಮ್ಮಿ ಮಾಡ್ಕೊತಾ ಬರ್ಬೋದು. ಸೊ ಈಸಿಲಿ ಮನೆಯಲ್ಲೇ ಮಾಡ್ಕೊಬೋದು, ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಮಾಡೋಣ ಬನ್ನಿ.
ನಮ್ಮ ಮುಖದ ತ್ವಚೆಗೆ ಅಮೃತ ಕಸ್ತೂರಿ ಅರಿಶಿಣ. ಕಸ್ತೂರಿ ಅರಿಶಿಣದಲ್ಲಿ ಮುಖದ ಮೈಕಾಂತಿ ಹೆಚ್ಚಿಸುವ ಗುಣವಿದ್ದು ಕಳೆಗುಂದಿದ ಮುಖಕ್ಕೆ ಕಾಂತಿ ನೀಡುತ್ತದೆ. ಇದಿಷ್ಟೇ ಅಲ್ಲದೆ ಮುಖದ ಮೇಲಿರುವ ಅನಗತ್ಯ ಕೂದಲು ಸಹ ಕಾಲಕ್ರಮೇಣ ಕಡಿಮೆಯಾಗುತ್ತದೆ. ಅಷ್ಟೇ ಅಲ್ಲದೆ ಮುಖದ ಮೇಲೆ ಕಾಣಿಸಿಕೊಳ್ಳುವ ಕಪ್ಪು ಕಲೆಗಳು ಕಾಲ ಕಳೆದಂತೆ ಮಂಕಾಗುತ್ತದೆ. ಜೊತೆಗೆ ಯಾವುದೇ ತ್ವಚೆಯ ಸಮಸ್ಯೆ ಬಂದರೂ ಬಹುಬೇಗ ಸುಧಾರಿಸುತ್ತದೆ. ತ್ವಚೆಗೆ ಸಂಜೀವಿನಿ ಕಸ್ತೂರಿ ಅರಿಶಿಣದ. ಸೊ ಇಷ್ಟೆಲ್ಲ ಪ್ರಯೋಜನ ನಮಗೆ ಕಸ್ತೂರಿ ಅರಿಶಿಣದಿಂದ ಸಿಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ನಾನಿವತ್ತು ಈ ಅರಿಶಿನ ನ್ಯಾಚುರಲ್ ಆಗಿ ಗಿಡದಲ್ಲಿರುವಂತಹ ಅರಿಶಿಣನ ತೊಗೊಂಡೋಗಿ ಒಂದು ಫೇಸ್ ಆಯಿಲ್ನ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ.
ಇಲ್ಲಿ ಇದನ್ನು ಮಾಡ್ಕೊ. ಆ ಕಡೆ ಇದೆ ನೋಡಿ.
ಸೊ ಇದಕ್ಕೆ ನ್ಯಾಚುರಲ್ ಆಗಿ ಗಿಡದಲ್ಲಿ ಬೆಳೆದಿರುವಂಥ ಹಸಿ ಅರಿಶಿಣನೇ ಆಗಬೇಕು. ಸೊ ಅದಕ್ಕೆ ನೋಡಿ, ಇದೆಲ್ಲ ಅರಿಶಿಣದ ಗಿಡ ನೋಡಿ, ಈಗ ಕಾಣ್ತಾ ಇರೋದೆಲ್ಲ ಅರಿಶಿಣದ ಗಿಡನೇ. ಸೊ ಇದ್ರ ಕೆಳಭಾಗದಲ್ಲಿ ನಮಗೆ ಅರಿಶಿಣ ಸಿಗುತ್ತೆ, ಅದರಿಂದ ಮಾಡೋಣ.
ಎಲೆನೂ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ನ್ಯಾಚುರಲ್ ಆಗಿ ನಮಗೆ ಅರಿಶಿಣ ಈ ರೀತಿ ಸಿಗುತ್ತೆ. ಇದು ನೋಡೋದಕ್ಕೆ ಶುಂಠಿ ಥರನೇ ಇರುತ್ತೆ, ಬಟ್ ಅದು ಶುಂಠಿ ಅಲ್ಲ. ಸೊ ಇದು ಕಸ್ತೂರಿ ಅರಿಶಿಣ ಅಂತ ಹೇಳ್ಬಿಟ್ಟು. ಸೊ ಇದು ನೋಡಿದಾಗ ಸಡನ್ನಾಗಿ ನಮಗೆ ಶುಂಠಿ ಅನ್ನೋ ಥರನೇ ಫೀಲ್ ಆಗುತ್ತೆ, ಬಟ್ ಆದರೆ ಶುಂಠಿ ಅಲ್ಲ, ಇದು ಕಸ್ತೂರಿ ಅರಿಶಿಣ. ಇದು ಶುಂಠಿ ಥರನೇ ಇರುತ್ತೆ, ಬಟ್ ಇದನ್ನು ಮುರಿದಾಗ ಮಾತ್ರ ಅದರೊಳಗಡೆ ಅರಿಶಿನ ಕಾಣುತ್ತೆ ಅಲ್ವಾ, ಅದು ನಮಗೆ ಕಸ್ತೂರಿ ಅರಿಶಿಣ. ಸೊ ಇದು ಪ್ಯೂರ್ ಕಸ್ತೂರಿ ಅರಿಶಿಣ, ಗಿಡದಿಂದ ತೊಗೊಂಬಂದಿರುವಂತಹ ಪ್ಯೂರ್ ಅರಿಶಿಣನೇ ಆಗಬೇಕು ಈ ಆಯಿಲ್ ಮಾಡೋದಕ್ಕೆ. ಸೊ ನಾನು ನಿನ್ನೆನೇ ತೊಗೊಂಬಂದು ಇಟ್ಕೊಂಡಿದ್ದೆ ಇದನ್ನು. ಸೊ ಇವಾಗ ಈ ರೀತಿ ಇದೆ. ಇದನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ನಾವು ಇದನ್ನು ಒಂದು ಫೇಸ್ ಆಯಿಲಾಗಿ ಮಾಡ್ಕೊಬೇಕು. ಸೊ ಇದು ಎಷ್ಟು ರಿಸಲ್ಟ್ ಕೊಡುತ್ತೆ ಅಂದರೆ ನಮಗೆ ಶಾಕ್ ಆಗಬೇಕು ನಮ್ಮ ಸ್ಕಿನ್ನ ನಾವೇ ನೋಡಿಕೊಂಡು, ಅಷ್ಟು ಒಳ್ಳೆ ರಿಸಲ್ಟ್ನ ನಮಗೆ ತಂದುಕೊಡುತ್ತೆ. ಸೊ ಈ ಆಯಿಲ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನೊಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಬೌಲಲ್ಲಿ ಬಿಸಿನೀರನ್ನ ಹಾಕ್ಕೊಂಡು ನೀಟಾಗಿ ನಾನು ಈ ಅರ್ಶಿಣದ ಗೋಟನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಬಿಸಿನೀರು ಹಾಕ್ಕೊಳೋದ್ರಿಂದ ಇದರಲ್ಲಿರೋ ಮಣ್ಣಾಗಿರ್ಬೋದು ಮತ್ತು ಅದರ ಮೇಲೆ ಸಿಪ್ಪೆ ಸಿಪ್ಪೆ ಥರ ಇರುತ್ತೆ ಅಲ್ವಾ, ಅದೆಲ್ಲ ನೀಟಾಗಿ ಬಿಸಿನೀರು ಹಾಕಿದ್ರೆ ರಿಮೂವ್ ಆಗುತ್ತೆ. ಸೊ ನಾನು ತಣ್ಣೀರಲ್ಲೇ 2 ಸತಿ ತೊಳ್ಕೊಂಡಿದ್ದೀನಿ. ಫೈನಲಾಗಿ ಬಿಸಿನೀರು ಹಾಕ್ಕೊಂಡು ನೀಟಾಗಿ ಇರೋ ಸಿಪ್ಪೆ ಎಲ್ಲ ತಕ್ಕೊಂಡು ವಾಶ್ ಮಾಡಿಕೊಂಡೆ. ಸೊ ವಾಶ್ ಮಾಡ್ಕೊಂಡಾದ್ಮೇಲೆ ನಮ್ಗೆ ಇದು ನೋಡೋದಕ್ಕೆ ಫುಲ್ ಯೆಲ್ಲೋ ಕಲರಲ್ಲಿ ಸಿಗುತ್ತೆ. ಸೊ ನೀಟಾಗಿ ವಾಶ್ ಮಾಡ್ಕೊಬೇಕು. ನೋಡಿ ಕಾಣ್ತಾ ಇದೆಯಲ್ಲ, ಈ ರೀತಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ವಾಶ್ ಮಾಡ್ಕೊಬೇಕು. ಈ ರೀತಿ ವಾಶ್ ಮಾಡ್ಕೊಂಡಾದ್ಮೇಲೆ ಇದನ್ನೇನು ಮಾಡಬೇಕು ಅಂದರೆ, ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ನೀಟಾಗಿ ಇದನ್ನು ತುರ್ಕೊತಾ ಇದ್ದೀನಿ. ಸೊ ಇದನ್ನು ಆಯಿಲ್ ಹಾಕಿ ಸ್ವಲ್ಪ ಬೇಯಿಸ್ಕೊಬೇಕು. ಅದಕ್ಕೆ ನಾನು ಡೈರೆಕ್ಟಾಗಿ ಒಂದು ಪ್ಯಾನ್ ತೊಗೊಂಡು ಪ್ಯಾನ್ಗೆ ನೀಟಾಗಿ ಇದನ್ನು ತುರ್ಕೋತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ತುರ್ಕೊಬೇಕು. ತುರ್ಕೋತಾ ಇದ್ದೀನಿ ನೋಡಿ, ಈ ರೀತಿ ತುರ್ಕೊಬೇಕು. ಸೊ ಇದು ಫುಲ್ ಆಗೋವರೆಗೂ ತುರ್ಕೊಬೇಕು. ಅಂದರೆ ಇದು ರಸ ಬರುತ್ತೆ ಅಲ್ವಾ, ಅದು ಪ್ಯಾನ್ಗೆ ಹೋದರೆ ನಮಗೆ ಕಾಯಿಸ್ಕೊಂಡಾಗ ಇದು ಇನ್ನೂ ಚೆನ್ನಾಗಿ ನಮಗೆ ಇದ್ರ ಬೆನಿಫಿಟ್ ಸಿಗುತ್ತೆ ಅಂತ ನಾನು ಅದನ್ನು ಡೈರೆಕ್ಟಾಗಿ ತುರ್ಕೋತಾ ಇದ್ದೀನಿ. ಸೊ ಇದು ತುರ್ಕೊಂಡಾಗ ಈ ರೀತಿ ನಮಗೆ ಕಾಣೋಕ್ಕೆ ಸಿಗುತ್ತೆ. ಇದೇ ರೀತಿ ನೀಟಾಗಿ ತುರ್ಕೊಬೇಕು.
ಇದು ಪ್ಯೂರ್ ಅರಿಶಿನ, ಹಸಿ ಅರಿಶಿನ ಆಗಿರೋದ್ರಿಂದ ಇದ್ರ ರಸ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ರಸ ಬಿಟ್ಕೊಳೋವರೆಗೂ ನಾನು ಇದನ್ನು ತುರಿದಿದ್ದೀನಿ. ನೋಡಿ, ಕೈಗೆಲ್ಲ ರಸ ಹೇಗೆ ಅಂಟ್ಕೊಂಡಿದೆ, ಫುಲ್ ಎಲ್ಲೋ ಎಲ್ಲೋ ಕಲರಾಗೆ. ಇದು ತುರ್ಕೊಂಡಾದಮೇಲೆ ಪ್ಯಾನ್ನ ನಾನು ಲೋ ಫ್ಲೇಮಲ್ಲಿ ಹಚ್ಕೊಂಡು ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ನ ಹಾಕ್ಕೊಂಡು ಫುಲ್ಲು ಇದು ಬೇಯೋಕ್ಕೆ ಬಿಡ್ತಾಯಿದ್ದೀನಿ. ಸೊ ನೋಡಿ, ಕೊಕೊನಟ್ ಆಯಿಲ್ನ ನಾನು ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡಿಕೊಂಡು ಪ್ಯಾನ್ನ ಲೋ ಫ್ಲೇಮಲ್ಲಿ, ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಇದಾಗೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ನೋಡಿ, ನೀಟಾಗಿ ಎಲ್ಲ ಅದರ ರಸ ಅದಕ್ಕೆ ಬಿಟ್ಕೊಬೇಕು. ಆ ರೀತಿ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಎಣ್ಣೆ ಮತ್ತು ಅರಿಶಿಣನ ಎರಡನ್ನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಅದು ಇವಾಗ ನೋಡಿ, ಆಯಿಲ್ ಎಲ್ಲ ಯೆಲ್ಲೋ ಕಲರ್ಗೆ ಟರ್ನ್ ಆಗ್ತಾಯಿದೆ. ಸೊ ಇದೆಲ್ಲ ಕಲರ್ನ ಬಿಡ್ತಾ ಇದೆ. ಹಸಿ ಶುಂಠಿ ಆಗಿರೋದ್ರಿಂದ ಎಣ್ಣೆಗೆ ಹಾಕಿ ನೀಟಾಗಿ ಇದನ್ನು ಕಾಯಿಸ್ಕೊಂಡಾಗ ನಮಗೆ ಇದ್ರ ಬೆನಿಫಿಟ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಅದಕ್ಕೆ ನಾನು ಆ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ನೀಟಾಗಿ ಈ ಥರ ಬಾಯ್ಲ್ಡ್ ಮಾಡ್ಕೊಬೇಕು ನಾವು. ಆಯಿಲ್ಗೆ ಹಾಕಿರೋದ್ರಿಂದ ಇದು ನೀಟಾಗಿ ಕಲರ್ನೆಲ್ಲ ಬಿಡುತ್ತೆ ಮತ್ತು ಇದರಲ್ಲಿರೋ ಪೋಷಕಾಂಶಗಳೆಲ್ಲ ನಮಗೆ ಸಿಗುತ್ತೆ. ಸೊ ನೋಡಿ, ಈ ರೀತಿ ನೀಟಾಗಿ ಇದನ್ನು ಇದು ಮಾಡ್ಕೊಬೇಕು. ಕಾಣಿಸ್ತಾ ಇದೆಯಾ? ನಾನು ಮಾಡ್ಕೋತಾ ಇದ್ದೀನಿ. ಸೊ ಇದೇ ರೀತಿ ನೀವು ಸಹ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇರಬೇಕು ಸ್ಟೌವು. ಸೊ ನೋಡಿ, ಚೆನ್ನಾಗಿ ಕುದೀತಾ ಇದೆ ಇದು ಎಣ್ಣೆಯಲ್ಲಿ. ಇದೇ ರೀತಿ ಕುದಿಯೋಕ್ಕೆ ಬಿಡಬೇಕು. ನಾನಿನ್ನೂ ಸ್ವಲ್ಪ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಿಕೊಂಡೆ. ನೋಡಿದ್ರಾ? ಈ ರೀತಿ ಸ್ವಲ್ಪ ಅದು ಚೆನ್ನಾಗಿ ಇದಾಗೋವರೆಗೂ ಬಿಟ್ಟು ಆಮೇಲೆ ಇನ್ನೂ ಸ್ವಲ್ಪ ನಮಗೆ ಆಯಿಲ್ ಬೇಕಂದರೆ ಆ್ಯಡ್ ಮಾಡ್ಕೊಬೋದು. ಸೊ ನಾನು ಇನ್ನೂ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡಿಕೊಂಡೆ. ಅದ್ರ ಕಲರೆಲ್ಲ ನೀಟಾಗಿ ಬಿಡ್ತಾ ಇದೆ. ಸೊ ಲೋ ಫ್ಲೇಮಲ್ಲೇ ನಾವು ಇದನ್ನು ಸ್ಟೌವ್ನ ಇಟ್ಕೊಂಡು ಇದನ್ನು ನೀಟಾಗಿ ಬೇಯಿಸ್ಕೊಬೇಕು. ಸೊ ಇದು ಎಣ್ಣೆ ಜೊತೆ ಬೇಯೋದ್ರಿಂದ ಇದು ನೀಟಾಗಿ ನಮಗೆ ಆಯಿಲು ಸಿಗುತ್ತೆ. ಸೊ ನೋಡಿ, ಈ ರೀತಿ ನೀಟಾಗಿ ಆಯಿಲ್ ಜೊತೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಾನು ಆಯಿಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಆಯಿಲು ಫುಲ್ ಯೆಲ್ಲೋ ಕಲರಾಗಿ ನಮಗೆ ಟರ್ನ್ ಆಗಬೇಕು. ಸೊ ಇದು ಯೆಲ್ಲೋ ಕಲರಾಗಿ ಟರ್ನ್ ಆಗಿದೆ. ಒಂದು 5 ಮಿನಿಟ್ಸ್ ಆರ್ 6 ಮಿನಿಟ್ಸ್ ಅಷ್ಟೇ ನಾವು ಇದನ್ನು ಎಣ್ಣೆ ಒಳಗಡೆ ಹಾಕಿ ಈ ರೀತಿ ಬಿಸಿ ಮಾಡ್ಕೊಬೇಕು. ಈ ರೀತಿ ಬಿಸಿ ಮಾಡ್ಕೊಂಡಾದಮೇಲೆ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಬರಬೇಕು. ಅದು ಸ್ಟೌವ್ನ ತಳ ಹಿಡಿಯೋಕ್ಕೆ ಬಿಡಬಾರ್ದು. ಸೊ ನೀಟಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಈ ರೀತಿ ಬೇಯಿಸ್ಕೊಂಡು ಆದಮೇಲೆ ಸ್ಟವ್ನ ಆಫ್ ಮಾಡಿ ಹಾರಕ್ಕೆ ಬಿಡಬೇಕು. ಸೊ ಈ ರೀತಿ ಬಿಟ್ಟಾದಮೇಲೆ ಹಾರ್ಕೊಂಡಿದೆ. ಇದನ್ನ ಇವಾಗ ನಾನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಒಂದು ಕಾಫಿ ಸೋಸೋ ಫಿಲ್ಟ್ರಿಂದ ನೀಟಾಗಿ ಇದನ್ನು ಫಿಲ್ಟ್ರು ಮಾಡ್ಕೊಬೇಕು. ಫಿಲ್ಟ್ರು ಮಾಡ್ಕೋತಾ ಇದ್ದೀನಿ ನೋಡಿ. ನೀಟಾಗಿ ಎಲ್ಲ ಸೋಸ್ಕೊಂಡು ಅದರ ರಸನ ನಾವು ತಕ್ಕೊಬೇಕು. ಸೊ ನಾನು ಇದನ್ನು ಒಂದು ಬೌಲ್ಗೆ ಸೋಸ್ಕೋತಾ ಇದ್ದೀನಿ. ಸೋಸ್ಕೊಂಡು ಇದರ ರಸ ಎಲ್ಲ ನೀಟಾಗಿ, ಅಂದರೆ ಆಯಿಲ್ನ ನೀಟಾಗಿ ನಾನು ತಕ್ಕೋತಾ ಇದ್ದೀನಿ. ಈ ರೀತಿ ತಕ್ಕೊಬೇಕು. ಸೊ ನೋಡಿ, ಇದೇ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ನೋಡಿ, ತಕ್ಕೊಂಡಿದ್ದಾಯಿತು. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಇದರಲ್ಲಿರೋದನ್ನು ಸಹ ತಕ್ಕೋತಾ ಇದ್ದೀನಿ. ಇದೇ ರೀತಿ ನೀವು ತಕ್ಕೊಳ್ಳಿ. ತಕ್ಕೊಂಡಾದಮೇಲೆ ನೋಡಿ, ಸೊ ಆಯಿಲೆಲ್ಲ ನೀಟಾಗಿ ಬರ್ತಾಯಿದೆ ನಮಗೆ. ಆಯಿಲೆಲ್ಲ ನೀಟಾಗಿ ಬಂದಮೇಲೆ ಅದನ್ನು ಸ್ಟೋರ್ ಮಾಡಿ ಸಹ ನಾವು ಇಟ್ಕೊಬೋದು. ಈ ರೀತಿ ರೆಡಿ ಮಾಡ್ಕೊಂಡಂತಹ ಆಯಿಲ್ಗೆ ನಾವು ಇನ್ನೆರಡು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕಾಗತ್ತೆ. ಅದು ಏನೇನು ಅಂತ ನೋಡೋದಾದರೆ, ಒಂದು ಆಲ್ಮಂಡ್ ಆಯಿಲು, ಬಾದಾಮ್ ಆಯಿಲು ಮತ್ತು ಗ್ಲಿಸರಿನ್, ಈ ಎರಡನ್ನು ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಒಂದು 6ರಿಂದ 7 ಡ್ರಾಪು ಬಾದಾಮ್ ಆಯಿಲ್ನ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಒಂದು 7ರಿಂದ 8 ಡ್ರಾಪಷ್ಟು ಗ್ಲಿಸರಿನ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ನೋಡಿ, ಗ್ಲಿಸರಿನ್ನ 7ರಿಂದ 8 ಡ್ರಾಪ್ನಷ್ಟು ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸೊ ಈ ರೀತಿ ಹಾಕ್ಕೊಬೇಕು. ಬಾದಾಮ್ ಆಯಿಲ್ ಮತ್ತು ಗ್ಲಿಸರಿನ್ ಎರಡನ್ನೂ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಈ ಆಯಿಲ್ಗೆ ನಾವು ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊಬೇಕು. ಸೊ ನೋಡಿ, ನಾನು ಸೋಸ್ಕೊಂಡಿರೋ ಆಯಿಲ್ಗೆ ಗ್ಲಿಸರಿನು ಮತ್ತು ಬಾದಾಮ್ ಆಯಿಲ್ನ ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿರೋ ಆಯಿಲ್ನ ನಾನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ, ಅಂದರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ನಾವು ಯಾವುದೇ ಆಯಿಲ್ನಾದರೂ ಸಹ ಜಾಸ್ತಿ ದಿನ ಯೂಸ್ ಮಾಡಬೇಕು ಅಂದರೆ ಪ್ಲಾಸ್ಟಿಕ್ ಡಬ್ಬಕ್ಕೆ ನಾವು ಸ್ಟೋರ್ ಮಾಡಿ ಇಟ್ಕೊಬೇಕಾಗತ್ತೆ. ಸೊ ಅದಕ್ಕೆ ನಾನು ಪ್ಲಾಸ್ಟಿಕ್ ಡಬ್ಬಕ್ಕೇ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ರೀತಿ ಸ್ಟೋರ್ ಮಾಡಿ ನಾವು ಇಟ್ಕೊಂಡು ನಮ್ಮ ಫೇಸ್ಗೆ ಯಾವಾಗ ಬೇಕು ಅಂತ ಅನಿಸುತ್ತೋ ಆವಾಗ ಒಂದು ಮಸಾಜನ್ನ ಮಾಡ್ಕೊಬೋದು. ಸೊ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿರೋದನ್ನು ನಾನು ನನ್ನ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೋತಾ ಇದ್ದೀನಿ. ಸೊ ಸ್ನಾನ ಮಾಡೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಅಥವಾ ಫೇಸ್ ವಾಶ್ ಮಾಡೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಈ ಆಯಿಲ್ನ ಹಾಕಿ ನೀಟಾಗಿ ಒಂದು ಮಸಾಜ್ ಮಾಡಿಕೊಂಡು 10ರಿಂದ 15 ನಿಮಿಷಗಳ ಕಾಲ ಫೇಸ್ ಮೇಲೆ ಹಾಗೆ ಬಿಡಬೇಕು. ಸೊ ಈ ರೀತಿ ನಾವು ಫೇಸ್ಗೆ ಹಾಕ್ಕೊಂಡು ಆಯಿಲ್ ಮಸಾಜ್ ಮಾಡ್ಕೊಳೋದ್ರಿಂದ ನಮಗೆ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ನೋಡಿ, ಈ ರೀತಿ ಮಸಾಜ್ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡ್ಕೊಬೇಕು. ಈ ರೀತಿ ಮಸಾಜ್ ಮಾಡ್ಕೊಳೋದ್ರಿಂದ ಆಯಲಲ್ಲಿ ಇರುವಂತಹ ಬೆನಿಫಿಟ್ಸ್ ನಮ್ಮ ಸ್ಕಿನ್ನಿಗೆ ಸಿಗುತ್ತೆ. ಸೊ ಮಸಾಜಲ್ಲಿ ನಾವು ನೀಟಾಗಿ ಒಂದು ಥೆರಪಿ ರೀತಿಲಿ ಮಸಾಜ್ ಮಾಡಿಕೊಂಡಾಗ ಮುಖಕ್ಕೂ ಒಂದು ಎಕ್ಸಸೈಸ್ ಸಿಕ್ಕಂಗಾಗುತ್ತೆ ಮತ್ತು ರಕ್ತ ಸಂಚಾರನೂ ಸಹ ಫೇಸಲ್ಲಿ ನೀಟಾಗಿ ಆಗುತ್ತೆ. ಸೊ ಈ ಆಯಿಲ್ನ ಹಾಕಿ ನಾವು ಈ ರೀತಿ ಮಸಾಜ್ ಮಾಡ್ಕೊಳೋದ್ರಿಂದ ನಮ್ಮ ಸ್ಕಿನ್ಗೆ ಡೈರೆಕ್ಟಾಗಿ ಆಯಿಲ್ ಎಫೆಕ್ಟಿವು ಕಾಣಿಸ್ಕೊಳ್ಳುತ್ತೆ. ಸೊ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಅಥವಾ ಪಿಗ್ಮೆಂಟೇಷನ್ಸ್ ಏನಾದರೂ ಸ್ಟಾರ್ಟ್ ಆಗ್ತಾಯಿದ್ರೆ ಎಣ್ಣೆ ನಮಗೆ, ಈ ಆಯಿಲ್ ನಮಗೆ ತುಂಬ ಒಳ್ಳೆಯ ಬೆನಿಫಿಟ್ಸ್ನ ತಂದುಕೊಡುತ್ತೆ. ಸೊ ಈ ರೀತಿ ಮಸಾಜ್ ಮಾಡ್ಕೊಳೋದ್ರಿಂದ ಆಯಿಲ್ ಕಂಟೆಂಟ್ ನಮ್ಮ ಓಪನ್ ಪೋರ್ಸ್ ಮುಖಾಂತರ ನಮ್ಮ ಸ್ಕಿನ್ ಒಳಗಡೆ ಹೋಗಿ ನಮಗೆ ಇನ್ಸ್ಟೆಂಟಾಗಿ ಗ್ಲೋ ಆಗಿರ್ಬೋದು ಅಥವಾ ವೈಟ್ನಿಂಗ್ ಆಗಿರ್ಬೋದು, ಏನೇ ಒಂದು ಬೆನಿಫಿಟ್ಸ್ನ ನಮಗೆ ತಂದುಕೊಡುತ್ತೆ. ಸೊ ಈ ರೀತಿ ಮಸಾಜ್ ಮಾಡ್ಕೊತ ನಾವು ಬಂದರೆ ನಮ್ಮ ಮುಖನ ನಾವು ನೀಟಾಗಿ ಮನೆಯಲ್ಲೇ ಪ್ರೊಟೆಕ್ಟ್ ಮಾಡಿಕೊಂಡು ಒಳ್ಳೆ ಹೆಲ್ದಿಯಾಗಿರೋ ಸ್ಕಿನ್ನಾಗಿ ನಾವು ಮಾಡ್ಕೊಬೋದು. ಸೊ ಈ ರೀತಿ ರೆಡಿ ಮಾಡ್ಕೊಂಡಂಥ ಆಯಿಲ್ ನಮ್ಮ ಸ್ಕಿನ್ ಮೇಲೆ ಏನೆಲ್ಲ ಬೆನಿಫಿಟ್ಸ್ನ ನೀಡುತ್ತೆ ಅಂತ ನೋಡೋದಾದರೆ, ಅರ್ಶಿಣದ ಬೆನಿಫಿಟ್ಸ್ ನಾನು ನಿಮಗೆ ಮೊದಲೇ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಇವಾಗ ಕೊಕೊನಟ್ ಆಯಿಲು ಮತ್ತು ಗ್ಲಿಸರಿನ್ನು ಮತ್ತು ಆಲ್ಮಂಡ್ ಆಯಿಲು ನಮ್ಮ ಸ್ಕಿನ್ನ ಯಾವ ರೀತಿ ಹೈಡ್ರೇಟ್ ಮಾಡುತ್ತೆ ಅಂತ ನೋಡೋದಾದರೆ, ನಾವು ಮೊದಲಿಗೆ ತೆಂಗಿನೆಣ್ಣೆ ಏನು ಮಾಡುತ್ತೆ ಅಂದರೆ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರ ವಿರೋಧ ಗುಣಗಳನ್ನು ಸಮೃದ್ಧವಾಗಿ ಹೊಂದಿದೆ. ಆದ್ದರಿಂದ ಇದು ಚರ್ಮದ ಮೇಲಿನ ತೇವಾಂಶದಿಂದಾಗಿ ಶಿಲೀಂಧ್ರ ಬ್ಯಾಕ್ಟೀರಿಯಾ ಗುಣಗಳನ್ನು ಸೋಂಕನ್ನು ತಡೆದು ಹಾಕುವಲ್ಲಿ ನಮಗೆ ಹೆಲ್ಪ್ ಮಾಡುತ್ತೆ ಮತ್ತು ಚರ್ಮದ ಮೇಲೆ ಮಾಯಿಶ್ಚರೈಸರ್ ಆಗಿ ನಮಗೆ ಎಣ್ಣೆಯ ಅಂಶವನ್ನು ನೀಡುತ್ತೆ. ಬಾದಾಮ್ ಆಯಿಲ್ ನಮಗೆ UV ಕಿರಣ ಮತ್ತು ಉರಿಯೂತದಿಂದ ಮುಖವನ್ನು ರಕ್ಷಿಸುತ್ತದೆ, ಚರ್ಮದ ಆರೋಗ್ಯ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಕಾಪಾಡುತ್ತದೆ. ಇದರ ಸೇತುವು ಮಿದುಗ್ರಂಥಿಗಳ ಸ್ರಾವ ಉತ್ಪಾದನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ, ರಂಧ್ರಗಳನ್ನು ಮುಚ್ಚುತ್ತದೆ ಮತ್ತು ಮೊಡವೆ ಸಂಬಂಧಿತ ಉರಿಯೂತವನ್ನು ಕಡಿಮೆ ಮಾಡುತ್ತದೆ, ಸ್ಪಷ್ಟವಾದ ಚರ್ಮವನ್ನು ನಮಗೆ ಉತ್ತೇಜಿಸುತ್ತದೆ. ಗ್ಲಿಸರಿನ್ ಚರ್ಮಕ್ಕೆ ತೇವಾಂಶವನ್ನು ಹೆಚ್ಚಿಸಲು ಮತ್ತು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಶುಷ್ಕತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಚರ್ಮದ ಮೃದುತ್ವವನ್ನು ಹೆಚ್ಚಿಸುತ್ತದೆ. ಗ್ಲಿಸರಿನ್ನ ಪ್ರಬಲವಾದ ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳು ಚರ್ಮವನ್ನು ಅಪಾಯಕಾರಿ ಸೋಂಕುಗಳಿಂದ ರಕ್ಷಿಸುತ್ತದೆ. ಗ್ಲಿಸರಿನ್ ಗಾಯಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟು ಇಂಗ್ರೀಡಿಯೆಂಟ್ಸು ನಮಗೆ ಒಂದು ಸ್ಕಿನ್ ಟೋನರ್ನ ಮಾಡ್ಕೊಳೋದಕ್ಕೆ ಬೇಕಾಗಿರೋಂತಹ ಐಟಮ್ಸ್ಗಳು. ಸೊ ಇಷ್ಟನ್ನೆಲ್ಲ ಯೂಸ್ ಮಾಡಿಕೊಂಡು ನಾವೊಂದು ಸ್ಕಿನ್ ಟೋನರ್ನಾಗಿ ಮಾಡಿಕೊಂಡು ಇದನ್ನು ಪ್ರತಿದಿನ ನಾವು ಫೇಸ್ ವಾಶ್ ಮಾಡೋದಕ್ಕಿಂತ ಮುಂಚೆ 5 ನಿಮಿಷ ಮುಂಚೆ ನೀವು ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಅನಂತರ ಫೇಸ್ ವಾಶ್ ಆಗಿರ್ಬೋದು, ಸ್ನಾನ ಆಗಿರ್ಬೋದು ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಇದು ಪ್ರೊಟೆಕ್ಟ್ ಮಾಡ್ತಾ ಬರುತ್ತೆ. ಸೊ ಇದನ್ನು ಎಲ್ಲರೂ ಮನೆಯಲ್ಲೇ ಮಾಡ್ಕೊಬೋದು. ಮನೆಯಲ್ಲಿ ಸಿಗುವಂತಹ ಅರಿಶಿನ ಆಗಿರ್ಬೋದು, ಅರಿಶಿಣದ ಪೌಡ್ರ್ ಆಗಿರ್ಬೋದು ನಮಗೆ ಬೆನಿಫಿಟ್ಸ್ನ ಕೊಡಲ್ಲ. ಸೊ ಇದಕ್ಕೆ ಕಸ್ತೂರಿ ಅರಿಶಿಣದ ಪ್ಯೂರ್ ಹಸಿ ಅರಿಶಿನ ನಮಗೆ ತಗೊಂಡು ಮಾಡಿಕೊಂಡಾಗ ಒಳ್ಳೆ ಬೆನಿಫಿಟ್ನ, ಒಳ್ಳೆ ರಿಸಲ್ಟ್ನ ನೀಡುತ್ತೆ. ಸೊ ಎಲ್ರಿಗೂ ಇದು ಸಿಕ್ಕಿದ್ರೆ ಮಾಡ್ಕೊಳ್ಳಿ, ಇನ್ನು ಇಲ್ಲ ಅಂತ ಅಂದರೆ ಮನೆಯಲ್ಲೇ ಸಿಗುವಂತಹ ಶುಂಠಿ ಶುಂಠಿ ಅಲ್ಲ, ಅರಿಶಿಣದ ಗೋಟನ್ನು ನೆನೆ ಹಾಕ್ಬಿಟ್ಟು ಒಂದು 10ರಿಂದ 20 ನಿಮಿಷಗಳ ಕಾಲ ನೆನೆ ಹಾಕ್ಬಿಟ್ಟು ಆನಂತರ ಈ ಥರ ಮಾಡ್ಕೊಬೋದು. ಸೊ ಅದು ತುರಿಯೋಕ್ಕಾಗಲ್ಲ, ಅದೇ ರೀತಿ ಚಚ್ಚಿ ಹಾಕ್ಕೊಂಡು ನೀವು ಆಯಿಲ್ನ ಮಾಡ್ಕೊಬೋದು. ಸೊ ಅಷ್ಟು ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಬಟ್ ಹಸಿ ಅರಿಶಿಣನ ನೀವು ಯೂಸ್ ಮಾಡಿಕೊಂಡು ಈ ಆಯಿಲ್ನ ಮಾಡಿಕೊಂಡ್ರೆ ಇಷ್ಟೆಲ್ಲ ಬೆನಿಫಿಟ್ಸ್ನ ನೋಡ್ಬೋದು. ಅದರಲ್ಲೂ ಇದು ಚಿಕ್ಕ ಮಕ್ಕಳಿಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಮಕ್ಕಳಿಗೆ ಇದನ್ನು ಪ್ರತಿದಿನ ತೇದ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ತೇದ್ಬಿಟ್ಟು ಹಚ್ಚೋದ್ರ ಮುಖಾಂತರ ಆಗಿರ್ಬೋದು ಅಥವಾ ಟೋನರ್ನ ಮಾಡ್ಕೊಳೋದ್ರ ಮುಖಾಂತರ ಆಗಿರ್ಬೋದು ನೀವು ಮಸಾಜ್ ಮಾಡ್ತಾ ಬಂದರೆ ಮಕ್ಳಿಗೂ ಸಹ ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಇದು, ದೊಡ್ಡೋರ್ಗೂ ಸಹ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ಬ್ಯೂಟಿ ಟಿಪ್ಸ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಆ ವಿಡಿಯೋನ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. So thank you.